ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಸಂಖ್ಯಾಶಾಸ್ತ್ರದಲ್ಲಿರುವ ಲೋಶೋ ಗ್ರೇಡಿನಲ್ಲಿ ಮುಖ್ಯವಾದ ನಂಬರ್ಗಳನ್ನು ತಿಳಿದುಕೊಳ್ಳೋಣ. ಇದು ಅದೃಷ್ಟದ ಸಂಖ್ಯೆಗಳು. ಈ ಮೂರು ಸಂಖ್ಯೆಗಳು ನಿಮ್ಮ ಜನ್ಮ ತಾರೀಕಿನಲ್ಲಿ ಇದ್ದರೆ ನಾಲ್ಕು, ಒಂಬತ್ತು, ಎರಡು ಈ ಮೂರು ಸಂಖ್ಯೆಗಳು ಅದೃಷ್ಟ ಮತ್ತು ರಾಜಯೋಗ ಕೊಡುವಂತಹ ಸಂಖ್ಯೆಗಳಾಗಿರುತ್ತವೆ. ನಾಲ್ಕನೆಯ ಸಂಖ್ಯೆ ಇದ್ದರೆ ನೀವು ಅತಿ ಬುದ್ಧಿವಂತರು, ಅಂದರೆ ಟೆಕ್ನಿಕ್ ಮೈಂಡ್ ಇರುವಂಥವರು. ನೀವು ಯಾವುದೇ ಕೆಲಸ ಕೊಟ್ಟರೂ ಮಾಡುವಂಥವರು. ನೀವು ಚಿಕ್ಕದಾಗಿ ಯಾವುದೇ ಕೆಲಸ ಮಾಡಲಿ, ವ್ಯಾಪಾರ ಉದ್ಯೋಗ ಮಾಡಲಿ, ಅದನ್ನು ನೀವು ಅಭಿವೃದ್ಧಿ ಮಾಡಿ ದೊಡ್ಡದಾಗಿ ಮಾಡುವಂತಹ ಬುದ್ಧಿಶಕ್ತಿ ನಿಮ್ಮಲ್ಲಿರುತ್ತದೆ. ಚಿಕ್ಕ ಕಂಪನಿಯನ್ನು ದೊಡ್ಡ ಕಂಪನಿಯಾಗಿ ಅಭಿವೃದ್ಧಿ ಮಾಡುವ ಟೆಕ್ನಿಕ್ ಬುದ್ಧಿಶಕ್ತಿ ನಿಮ್ಮಲ್ಲಿ ಇರುತ್ತದೆ. ಮನೆ ಚಿಕ್ಕದಿದ್ದದ್ದನ್ನು ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿಸುವಂತಹ ರಾಜಯೋಗ ನಿಮ್ಮಲ್ಲಿರುತ್ತದೆ. ನೀವು ಜೀವನದಲ್ಲಿ ನಿಮ್ಮ ಬುದ್ಧಿಶಕ್ತಿಯಿಂದ ಹಣ ಸಂಪಾದನೆ ಮಾಡಿ ಸುಖ ಸಂತೋಷ ಅನುಭವಿಸುವ ರಾಜಯೋಗ ನಿಮ್ಮದಾಗಿರುತ್ತದೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ನಾಲ್ಕನೇ ನಂಬರ್ ಇಲ್ಲದೇ ಇದ್ದರೆ ಶ್ರೀ ದುರ್ಗಾದೇವಿಯ ಆರಾಧನೆಯಿಂದ ಓಂ ದುಮ್ ದುರ್ಗಾಯೇ ನಮಃ ಈ ಮಂತ್ರ ಜಪದಿಂದ, ಧ್ಯಾನದಿಂದ ನೀವು ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವುದು. ಇದರಿಂದ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ನಾಲ್ಕನೇ ನಂಬರ್ ಇಲ್ಲದಿದ್ದರೂ ಈ ನಂಬರ್ ಕೆಲಸ ಮಾಡುತ್ತದೆ. ಇದರಿಂದ ನಿಮಗೆ ಪರಿಹಾರ ಸಿಕ್ಕು ಜೀವನದಲ್ಲಿ ಸುಖ ಸಂತೋಷ ಸಂಪತ್ತು ತಾಯಿ ದುರ್ಗಾದೇವಿಯು ನಿಮಗೆ ಕರುಣಿಸುತ್ತಾಳೆ. ನೋಡಿ, ಒಂಬತ್ತನೇ ನಂಬರ್ ಸಂಖ್ಯೆ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಜನ್ಮ ತಾರೀಕಿನಲ್ಲಿ ಇದ್ದರೆ ನೀವು ಧೈರ್ಯವಂತರು. ಯಾವುದೇ ಕೆಲಸ, ಕಠಿಣವಾದ ಕೆಲಸ ಇದ್ದರೂ ಧೈರ್ಯದಿಂದ ಮುಂದೆ ನುಗ್ಗಿ ನೀವು ಕೆಲಸ ಮಾಡುವರು. ತೋಳುಬಲ ಜಾಸ್ತಿ ಇರುತ್ತದೆ. ಯಾರೇ ಕಷ್ಟದಲ್ಲಿ ಇರಲಿ ತಕ್ಷಣ ಅವರ ಸಹಾಯಕ್ಕೆ ಹೋಗುವಂತಹ ಗುಣ ಸ್ವಭಾವ ನಿಮ್ಮಲ್ಲಿರುತ್ತದೆ. ಯಾವುದೇ ಕೆಲಸ ಹಿಂದೆ ಮುಂದೆ ಯೋಚನೆ ಮಾಡದೆ ಯಾವುದೇ ಕೆಲಸ ಮಾಡಿ ಆಮೇಲೆ ಯೋಚನೆ ಮಾಡುವರು ಆಗಿರುತ್ತೀರಿ. ಇದರಿಂದ ನಿಮಗೆ ತೊಂದರೆ ಬರುತ್ತದೆ. ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಕೆಲಸ ಮಾಡಿದಾಗ ಉತ್ತಮ ಫಲ, ಗೌರವ, ಸನ್ಮಾನ ನಿಮಗೆ ಬರುತ್ತದೆ.
ಒಂಬತ್ತನೆಯ ಸಂಖ್ಯೆ ಕುಜನ ಸಂಖ್ಯೆಯಾಗಿರುತ್ತದೆ. ಅದು ನಿಮ್ಮ ಜನ್ಮ ತಾರೀಕಿನಲ್ಲಿ ಇಲ್ಲದಿದ್ದರೆ ನೀವು ಈ ಮಂತ್ರ ಜಪ ಮಾಡಿ, ನಿಮಗೆ ಎಲ್ಲ ಸುಖ ಸೌಭಾಗ್ಯಗಳನ್ನು ಸಿಗುತ್ತದೆ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಜಪದಿಂದ ನಿಮ್ಮ ಜನ್ಮ ತಾರೀಕಿನಲ್ಲಿ ಒಂಬತ್ತನೇ ನಂಬರ್ ಇಲ್ಲದಿದ್ದರೂ ಆ ಸಂಖ್ಯೆ ಒಂಬತ್ತನೆಯ ಸಂಖ್ಯೆಯ ಸುಖ ಭಾಗ್ಯಗಳನ್ನು ನಿಮಗೆ ಆ ಪರಮಾತ್ಮನು ಒದಗಿಸಿಕೊಡುತ್ತಾನೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ಎರಡನೆಯ ಸಂಖ್ಯೆ ಚಂದ್ರನ ಸಂಖ್ಯೆಯಾಗಿರುತ್ತದೆ. ನಿಮಗೆ ಮನೋಧೈರ್ಯ ಇರುತ್ತದೆ. ನಿಮ್ಮ ಮನಸ್ಸು ಸದಾ ತಾಯಿಯ ಮೇಲೆ ಪ್ರೀತಿ ಜಾಸ್ತಿ ಇರುವಂತೆ ಮಾಡುತ್ತದೆ. ನೀರಿನಿಂದ ತಯಾರಾಗುವ ಎಲ್ಲ ವ್ಯಾಪಾರ ಉದ್ಯೋಗ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಎಲ್ಲ ಕೆಲಸದಲ್ಲಿ ಜಯ ಸಾಧಿಸುವರು. ನೀವು ಚಂದ್ರನಿಂದ ಶುಭ ಫಲ ಪಡೆಯಲು ನಿಮ್ಮ ತಾಯಿಯನ್ನು ಪ್ರೀತಿಯಿಂದ ಸಂತೋಷದಿಂದ ನೋಡಿಕೊಳ್ಳಿ. ಇದರಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಈಗ ನಾಲ್ಕನೇ ಸಂಖ್ಯೆ ನಿಮ್ಮ ಜನ್ಮ ತಾರೀಕಿನಲ್ಲಿ ಇಲ್ಲದಿದ್ದರೆ ಪ್ರತಿನಿತ್ಯ ಸ್ವಲ್ಪ ಸಮಯ ಧ್ಯಾನ ಮಾಡುವುದು, ಮನೆಯಲ್ಲಿ ಯಾವುದೇ ತುಂಡಾದ ಮೂರ್ತಿ ಫೋಟೋ ಆಗಲಿ, ಹಳೆಯ ಕರೆಂಟ್ ವಸ್ತುವಿನ ಎಲೆಕ್ಟ್ರಿಕಲ್ ಐಟಮ್ಸ್ ತುಂಡಾಗಿ ಬಿದ್ದಿರುವುದು ಮನೆಯಲ್ಲಿ ಇಟ್ಟಿರುವುದನ್ನು ಹೊರಗೆ ತೆಗೆದು ಹಾಕಬೇಕು. ನಿಮ್ಮ ಕೈಗೆ ಒಂದು ಬೆಳ್ಳಿ ಚೈನನ್ನು ಮಾಡಿಸಿಕೊಂಡು ಹಾಕಿಕೊಳ್ಳಿ. ಹಾಗೆಯೇ ನಿಮ್ಮ ತಾಯಿಯವರಿಗೆ ಬೆಳ್ಳಿಯ ವಸ್ತುವಿನ ಯಾವುದೇ ವಸ್ತುವನ್ನು ಕೊಡಿಸಿ. ಇದರಿಂದ ಈ ಪರಿಹಾರಗಳಿಂದ ರಾಹುವಿನಿಂದ ಬರುವಂಥ ಯಾವುದೇ ದೋಷವಿದ್ದರೂ ನಾಲ್ಕನೇ ನಂಬರ್ ತುಂಬ ಉತ್ತಮವಾಗಿ ಕೆಲಸ ಮಾಡುತ್ತದೆ. ನೀವು ಅಂದುಕೊಂಡಿದ್ದನ್ನು ಎಲ್ಲವನ್ನು ಸಾಧಿಸುವಂತಹ ಶಕ್ತಿ ನಿಮ್ಮಲ್ಲಿ ಬರುತ್ತದೆ. ಒಂಬತ್ತನೇ ಸಂಖ್ಯೆ ಕುಜನ ಸಂಖ್ಯೆಯಾಗಿರುತ್ತದೆ. ಇದು ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಇಲ್ಲದಿದ್ದರೆ ಯೂನಿಫಾರ್ಮ್ ಹಾಕಿಕೊಂಡು ಜಗತ್ತಿನಲ್ಲಿ ಯಾರೇ ಆಗಲಿ ಯಾವುದೇ ಕೆಲಸ ಮಾಡುತ್ತಿರಲಿ ಅವರಿಗೆ ಸಿಹಿ ತಿಂಡಿ ಕೊಟ್ಟು ಅವರು ಏನಾದರೂ ಕಷ್ಟದಲ್ಲಿದ್ದರೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಆಗ ಮಾಡುವುದರಿಂದ ನಿಮಗೆ ಒಂಬತ್ತನೆಯ ಸಂಖ್ಯೆಯ ಫಲ ಶುಭ ಫಲ ನಿಮಗೆ ಸಿಗುತ್ತದೆ. ಕುಜನಿಂದ ಬರುವಂತಹ ಎಲ್ಲ ದೋಷ ಪರಿಹಾರವಾಗಿ ಕುಜನು ನಿಮಗೆ ಧೈರ್ಯ ಶಕ್ತಿಯನ್ನು ತುಂಬಿ ನಿಮಗೆ ಜೀವನದಲ್ಲಿ ಸುಖ ಸೌಭಾಗ್ಯವನ್ನು ಕೊಡುತ್ತಾನೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ಎರಡನೆಯ ಸಂಖ್ಯೆ ಇಲ್ಲದಿದ್ದರೆ ರಾತ್ರಿಯ ಹೊತ್ತು ಚಂದ್ರನ ದರ್ಶನ ಮಾಡಿ. ಹುಣ್ಣಿಮೆಯ ದಿವಸ ಶ್ರೀ ಪಾರ್ವತಿ ದುರ್ಗಾದೇವಿಗೆ ಅಥವಾ ಶಿವನ ದೇವಸ್ಥಾನಕ್ಕೆ ಕಾಯಿ ಕರ್ಪೂರ ಕೊಟ್ಟು ಪೂಜೆ ಸಲ್ಲಿಸಿ ಬನ್ನಿ. ಚಂದ್ರನಿಂದ ಶುಭ ಫಲ ಬರುತ್ತದೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ಎರಡನೇ ಸಂಖ್ಯೆ ಇಲ್ಲದಿದ್ದರೂ ಚಂದ್ರನಿಂದ ಸಂಬಂಧಪಟ್ಟ ಪರಿಹಾರ ಮಾಡಿ, ನೀರನ್ನು ದಾನ ಮಾಡಿ. ಇದರಿಂದ ಶುಭ ಫಲವನ್ನು ಪಡೆಯುತ್ತೀರಿ. ಈ ಮೂರು ಸಂಖ್ಯೆಗಳಿಂದ ನೀವು ರಾಜಯೋಗವನ್ನು ಪಡೆಯುವಂತಹ ಶುಭ ಫಲ ನಿಮಗೆ ಬರುತ್ತದೆ.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.